ಅಕ್ಟೋಬರ್ ಹತ್ತರಂದು ವಾರ್ಷಿಕವಾಗಿ ಆಚರಿಸಲಾಗುವ ರಾಷ್ಟ್ರೀಯ ಅಂಚೆ ದಿನದ ಸಂದರ್ಭದಲ್ಲಿ ಆರ್ಯ ವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಯಲಹಂಕ ವಿಭಾಗವು ಅಕ್ಟೋಬರ್ ಹನ್ನೊಂದರಂದು ಸಹಕಾರಿನಗರ ಅಂಚೆ ಕಚೇರಿಗೆ ವಿಶೇಷ ಭೇಟಿಯನ್ನ ನೀಡಿತು. ಭಾರತ ಅಂಚೆಯ ಸಮರ್ಪಿತ ಸೇವೆಗಳಿಗೆ ಕೃತಜ್ಞತೆಯ ಸಂಕೇತವಾಗಿ ಅಧ್ಯಕ್ಷೆ ಡಾಕ್ಟರ್ ಶ್ವೇತಾರವರು ನೇತೃತ್ವದ ಎವಿಎಲ್ಜಿಐ ತಂಡವು ಎಲ್ಲಾ ಅಂಚೆ ಕಚೇರಿ ಸಿಬ್ಬಂದಿಗೆ ಸಿಹಿ ಪೆಟ್ಟಿಗೆಗಳು, ಪೆನ್ನುಗಳು ಮತ್ತು ಚಾಕೊಲೇಟ್ಗಳನ್ನು ವಿತರಿಸಿತು. ಈ ಕಾರ್ಯವನ್ನು ಬಹಳ ಸಂತೋಷ ಮತ್ತು ಆಶ್ಚರ್ಯದಿಂದ ಸ್ವೀಕರಿಸಲಾಯಿತು. ಅಧಿಕಾರಿಗಳು ಗುರುತಿಸುವಿಕೆಗಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಭೇಟಿಯ ಸಮಯದಲ್ಲಿ ಅಂಚೆ ಕಚೇರಿ ವ್ಯವಸ್ಥಾಪಕರು ಮಹಿಳೆಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರಿಗೆ ಲಭ್ಯವಿರುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿಯುಕ್ತ ಅಧಿವೇಶನವನ್ನು ಒದಗಿಸಿದರು. ಖಾತೆ ತೆರೆಯುವಿಕೆಗಳು ಮತ್ತು ಠೇವಣಿ ಆಯ್ಕೆಗಳ ಕುರಿತು ಸದಸ್ಯರಿಂದ ಪ್ರಶ್ನೆಗಳನ್ನು ಸಹ ಅವರು ಕೇಳಿದರು. ಇದು ಸಂವಹನ ಒಳನೋಟವುಳ್ಳ ಮತ್ತು ಪ್ರಯೋಜನಕಾರಿಯನ್ನಾಗಿ ಮಾಡಿತು. ದಶಕಗಳಿಂದ ರಾಷ್ಟ್ರದ ಸಂವಹನ ಜಾಲದ ಅವಿಭಾಜ್ಯ ಅಂಗವಾಗಿರುವ ಭಾರತ ಅಂಚೆಯ ಪರಂಪರೆ ಮತ್ತು ನಿರಂತರ ಸೇವೆಯನ್ನ ಗೌರವಿಸಲು ಎವಿಎಲ್ಜಿಐ ಯಲಹಂಕ ವಿಭಾಗವು ಮಾಡಿದ ಸಣ್ಣ ಆದರೆ ಅರ್ಥಪೂರ್ಣ ಪ್ರಯತ್ನವಾಗಿದೆ. ಸಮುದಾಯಕ್ಕೆ ಸೇವೆ ಸಲ್ಲಿಸಲು ಮತ್ತು ಅವರೊಂದಿಗೆ ತೊಡಗಿಸಿಕೊಳ್ಳಲು ಈ ವೇದಿಕೆಯ ಮೂಲಕ ನಮಗೆ ಅಧಿಕಾರ ನೀಡಿದ್ದಕ್ಕಾಗಿ ನಮ್ಮ ಸಂಸ್ಥಾಪಕಿ ಮತ್ತು ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಯರಗಂ ಕವಿತಾ ಅಕ್ಕ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅಕ್ಟೋಬರ್ ಹತ್ತರಂದು ವಾರ್ಷಿಕವಾಗಿ ಆಚರಿಸಲಾಗುವ ರಾಷ್ಟ್ರೀಯ ಅಂಚೆ ದಿನದ ಸಂದರ್ಭದಲ್ಲಿ ಆರ್ಯ ವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಯಲಹಂಕ ವಿಭಾಗವು ಅಕ್ಟೋಬರ್ ಹನ್ನೊಂದರಂದು ಸಹಕಾರಿನಗರ ಅಂಚೆ ಕಚೇರಿಗೆ ವಿಶೇಷ ಭೇಟಿಯನ್ನ ನೀಡಿತು. ಭಾರತ ಅಂಚೆಯ ಸಮರ್ಪಿತ ಸೇವೆಗಳಿಗೆ ಕೃತಜ್ಞತೆಯ ಸಂಕೇತವಾಗಿ ಅಧ್ಯಕ್ಷೆ ಡಾಕ್ಟರ್ ಶ್ವೇತಾರವರು ನೇತೃತ್ವದ ಎವಿಎಲ್ಜಿಐ ತಂಡವು ಎಲ್ಲಾ ಅಂಚೆ ಕಚೇರಿ ಸಿಬ್ಬಂದಿಗೆ ಸಿಹಿ ಪೆಟ್ಟಿಗೆಗಳು, ಪೆನ್ನುಗಳು ಮತ್ತು ಚಾಕೊಲೇಟ್ಗಳನ್ನು ವಿತರಿಸಿತು. ಈ ಕಾರ್ಯವನ್ನು ಬಹಳ ಸಂತೋಷ ಮತ್ತು ಆಶ್ಚರ್ಯದಿಂದ ಸ್ವೀಕರಿಸಲಾಯಿತು. ಅಧಿಕಾರಿಗಳು ಗುರುತಿಸುವಿಕೆಗಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಭೇಟಿಯ ಸಮಯದಲ್ಲಿ ಅಂಚೆ ಕಚೇರಿ ವ್ಯವಸ್ಥಾಪಕರು ಮಹಿಳೆಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರಿಗೆ ಲಭ್ಯವಿರುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿಯುಕ್ತ ಅಧಿವೇಶನವನ್ನು ಒದಗಿಸಿದರು. ಖಾತೆ ತೆರೆಯುವಿಕೆಗಳು ಮತ್ತು ಠೇವಣಿ ಆಯ್ಕೆಗಳ ಕುರಿತು ಸದಸ್ಯರಿಂದ ಪ್ರಶ್ನೆಗಳನ್ನು ಸಹ ಅವರು ಕೇಳಿದರು. ಇದು ಸಂವಹನ ಒಳನೋಟವುಳ್ಳ ಮತ್ತು ಪ್ರಯೋಜನಕಾರಿಯನ್ನಾಗಿ ಮಾಡಿತು. ದಶಕಗಳಿಂದ ರಾಷ್ಟ್ರದ ಸಂವಹನ ಜಾಲದ ಅವಿಭಾಜ್ಯ ಅಂಗವಾಗಿರುವ ಭಾರತ ಅಂಚೆಯ ಪರಂಪರೆ ಮತ್ತು ನಿರಂತರ ಸೇವೆಯನ್ನ ಗೌರವಿಸಲು ಎವಿಎಲ್ಜಿಐ ಯಲಹಂಕ ವಿಭಾಗವು ಮಾಡಿದ ಸಣ್ಣ ಆದರೆ ಅರ್ಥಪೂರ್ಣ ಪ್ರಯತ್ನವಾಗಿದೆ. ಸಮುದಾಯಕ್ಕೆ ಸೇವೆ ಸಲ್ಲಿಸಲು ಮತ್ತು ಅವರೊಂದಿಗೆ ತೊಡಗಿಸಿಕೊಳ್ಳಲು ಈ ವೇದಿಕೆಯ ಮೂಲಕ ನಮಗೆ ಅಧಿಕಾರ ನೀಡಿದ್ದಕ್ಕಾಗಿ ನಮ್ಮ ಸಂಸ್ಥಾಪಕಿ ಮತ್ತು ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಯರಗಂ ಕವಿತಾ ಅಕ್ಕ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಅಕ್ಟೋಬರ್ ಹತ್ತರಂದು ವಾರ್ಷಿಕವಾಗಿ ಆಚರಿಸಲಾಗುವ ರಾಷ್ಟ್ರೀಯ ಅಂಚೆ ದಿನದ ಸಂದರ್ಭದಲ್ಲಿ ಆರ್ಯ ವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಯಲಹಂಕ ವಿಭಾಗವು ಅಕ್ಟೋಬರ್ ಹನ್ನೊಂದರಂದು ಸಹಕಾರಿನಗರ ಅಂಚೆ ಕಚೇರಿಗೆ ವಿಶೇಷ ಭೇಟಿಯನ್ನ ನೀಡಿತು. ಭಾರತ ಅಂಚೆಯ ಸಮರ್ಪಿತ ಸೇವೆಗಳಿಗೆ ಕೃತಜ್ಞತೆಯ ಸಂಕೇತವಾಗಿ ಅಧ್ಯಕ್ಷೆ ಡಾಕ್ಟರ್ ಶ್ವೇತಾರವರು ನೇತೃತ್ವದ ಎವಿಎಲ್ಜಿಐ ತಂಡವು ಎಲ್ಲಾ ಅಂಚೆ ಕಚೇರಿ ಸಿಬ್ಬಂದಿಗೆ ಸಿಹಿ ಪೆಟ್ಟಿಗೆಗಳು, ಪೆನ್ನುಗಳು ಮತ್ತು ಚಾಕೊಲೇಟ್ಗಳನ್ನು ವಿತರಿಸಿತು. ಈ ಕಾರ್ಯವನ್ನ ಬಹಳ ಸಂತೋಷ ಮತ್ತು ಆಶ್ಚರ್ಯದಿಂದ ಸ್ವೀಕರಿಸಲಾಯಿತು. ಅಧಿಕಾರಿಗಳು ಗುರುತಿಸುವಿಕೆಗಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದರು. ಭೇಟಿಯ ಸಮಯದಲ್ಲಿ ಅಂಚೆ ಕಚೇರಿ ವ್ಯವಸ್ಥಾಪಕರು ಮಹಿಳೆಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರಿಗೆ ಲಭ್ಯವಿರುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿಯುಕ್ತ ಅಧಿವೇಶನವನ್ನು ಒದಗಿಸಿದರು. ಖಾತೆ ತೆರೆಯುವಿಕೆಗಳು ಮತ್ತು ಠೇವಣಿ ಆಯ್ಕೆಗಳ ಕುರಿತು ಸದಸ್ಯರಿಂದ ಪ್ರಶ್ನೆಗಳನ್ನು ಸಹ ಅವರು ಕೇಳಿದ್ರು. ಇದು ಸಂವಹನ ಒಳನೋಟವುಳ್ಳ ಮತ್ತು ಪ್ರಯೋಜನಕಾರಿಯನ್ನಾಗಿ ಮಾಡಿತು. ದಶಕಗಳಿಂದ ರಾಷ್ಟ್ರದ ಸಂವಹನ ಜಾಲದ ಅವಿಭಾಜ್ಯ ಅಂಗವಾಗಿರುವ ಭಾರತ ಅಂಚೆಯ ಪರಂಪರೆ ಮತ್ತು ನಿರಂತರ ಸೇವೆಯನ್ನ ಗೌರವಿಸಲು ಎವಿಎಲ್ಜಿಐ ಯಲಹಂಕ ವಿಭಾಗವು ಮಾಡಿದ ಸಣ್ಣ ಆದರೆ ಅರ್ಥಪೂರ್ಣ ಪ್ರಯತ್ನವಾಗಿದೆ. ಸಮುದಾಯಕ್ಕೆ ಸೇವೆ ಸಲ್ಲಿಸಲು ಮತ್ತು ಅವರೊಂದಿಗೆ ತೊಡಗಿಸಿಕೊಳ್ಳಲು ಈ ವೇದಿಕೆಯ ಮೂಲಕ ನಮಗೆ ಅಧಿಕಾರ ನೀಡಿದ್ದಕ್ಕಾಗಿ ನಮ್ಮ ಸಂಸ್ಥಾಪಕಿ ಮತ್ತು ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಯರಗಂ ಕವಿತಾ ಅಕ್ಕ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.